ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಲ್ಲಿ 8ನೇ ತರಗತಿಯದು RMS ಅಂದರೆ ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಇಲ್ಲಿ ಉಳಿಕೆ ಸೀಟುಗಳ ಹಂಚಿಕೆಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಪತ್ರಿಕೆಯನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ಆ ಶಾಲೆಯ ಒಳಗಡೆ ನಡೆಸ್ತಿರ್ತಾರೆ. ಆ ಒಂದು ಕ್ವಶನ್ ಪೇಪರ್ಗಳನ್ನ ಇವತ್ತಿನ ಕ್ವಶನ್ ಪೇಪರ್ನಲ್ಲಿ ಬಿಡಿಸ್ತಿರ್ತಾರೆ, ವಿಜ್ಞಾನ, ಸಮಾಜ ವಿಜ್ಞಾನ ಅಂತೇಳಿ. ಹಾಗಾದ್ರೆ ಯಾವ ತರ ಕ್ವಶನ್ಸ್ಗಳು ಬರ್ತಿರ್ತಿರ್ತಾವ, ನಿಮ್ಮ ಪಾಠಕ್ಕೆ ಸಂಬಂಧಪಟ್ಟ ಇರ್ತಿರ್ತಾವ. ಒಂದಿಷ್ಟು ಏನಿದಾವಪ್ಪ ಅಂದ್ರೆ ಅಪ್ಲೈಡ್ ಕ್ವಶನ್ಸ್ಗಳು ಕೂಡ ಇದಾವ. ಆದ್ರೆ ಭಾಳ ಈಸಿಯಾಗಿ ಕ್ವಶನ್ಸ್ನ ಕೇಳಿದಾರೆ. ಇದನ್ನ ವಿಡಿಯೋನ ಏನಂತ ನೋಡ್ಕೊಳ್ರಿ. ಈಗಾಗಲೇ ಗಣಿತ ಮತ್ತು ಮೆಂಟಲ್ ಅಬಿಲಿಟಿ ಕೂಡ ಆ ಕ್ವಶನ್ಸ್ಗಳನ್ನ ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡ್ಕೊಳ್ರಿ. ಇಲ್ಲಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಮತ್ತು GK ಅನ್ನೋ ಕ್ವಶನ್ಸ್ನ ಇದ್ವಪ್ಪ ಅಂದ್ರೆ ಡಿಸ್ಕಸ್ನ ಮಾಡ್ಕೊತ ಬರ್ತೇನೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಇದಾವೆ, ನೋಡ್ಕೊಳ್ರಿ. The process by which hot and cold air are transferred in the atmosphere is called ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅದನ್ನ ಕನ್ನಡದಲ್ಲಿ ಬಿಸಿ ಮತ್ತು ತಣ್ಣನೆಯ ಗಾಳಿಯನ್ನ ವಾತಾವರಣದಲ್ಲಿ ವರ್ಗಾಯಿಸುವಂತ ಪ್ರಕ್ರಿಯೆಗೆ ನಿಮ್ಮ ಏರ್ ಟೆಕ್ಸ್ಟ್ ಬುಕ್ನಲ್ಲೇನೆ ಕೊಟ್ಟಿದ್ದಾನೆ. ಇದನ್ನ ಏನೇನು ಕೇಳ್ತೀವಪ್ಪ ಅಂತ ಹೇಳಿ ಕ್ವಶನ್ಸ್ ಕೇಳಿದಾಗ ಸಂವಹನ ಅಂತ ಹೇಳಿ ಕೇಳ್ತೀವಿ. ಹೀಗಾಗಿ ಕನ್ವೆಕ್ಷನ್ ಆಪ್ಷನ್ಸ್ ಇದಕ್ಕೆ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನಿಮಗ ಉಷ್ಣ ಪಾಠ ಹೇಳಿರ್ಬೇಕು. ಆ ಉಷ್ಣ ಪಾಠದ ಒಳಗಡೆ ಗೊತ್ತಾಗ್ತದೆ ಸರ, ಉಷ್ಣ ಯಾವಾಗ್ಲೂ ಯಾವ ಕಡೆ ಚಲಿಸ್ತದ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಮೇಲ್ಮುಖವಾಗಿ ಉಷ್ಣ ಏನಾಗ್ತದಪ್ಪ ಅಂದ್ರೆ ಚಲಿಸ್ತದೆ. ಅಲ್ಲಿ ನಿಮ್ದು ಕ್ಯಾಂಡಲ್ದು ಎಕ್ಸ್ಪೆರಿಮೆಂಟ್ಗಳನ್ನು ಕೊಟ್ಟಿದ್ದಾನೆ. ಒಂದು ಕ್ಯಾಂಡಲ್ನ ಹಚ್ಚಿ ನೋಡಿದಾಗ ಇಲ್ಲಿ ಇದನ್ನ ಅಂಗೈನ ಈ ತರ ಮೇಲೆ ಇಡೋದು, ಒಂದು ಕೈನ ಈ ತರ ಸೈಡ್ ಇಟ್ಟಾಗ ನಿಮ್ಗೆ ಯಾವ ಕೈ ಸುಡ್ತದಪ್ಪ ಅಂದ್ರೆ ಜಾಸ್ತಿ ಮೇಲಿರೋದೇ ಸುಡ್ತದ. ಹಾಗಾದ್ರೆ ಉಷ್ಣ ಯಾವಾಗ್ಲೂ ಏನಾಗ್ತದಪ್ಪ ಅಂದ್ರೆ ಮೇಲ್ಮುಖವಾಗಿ ಚಲಿಸ್ತದ ಅನ್ನೋದು ಗೊತ್ತಿರಲಿ. ಅಥವಾ ನೀವು ಒಲೆ ಮೇಲೆ ಏನಾದ್ರೂ ನೀರುಗಳನ್ನು ಕಾಯಿಸಿದ್ರಪ್ಪ ಅಂದ್ರ ಕಾದಂತ ನೀರುಗಳು ಎಲ್ಲವೂ ಏನಾಗ್ತವಪ್ಪ ಅಂದ್ರ ಮೇಲೆ ಬರ್ತಾವೆ, ತಂಪಾದ ನೀರುಗಳೆಲ್ಲ ಏನಾಗ್ತವಪ್ಪ ಅಂದ್ರೆ ಕೆಳಗಡೆ ಬರ್ತಾವೆ. ಇದು ಸರ್ಕ್ಯುಲೇಷನ್ಸ್ ಆಗಿ ನೀರು ಕಂಪ್ಲೀಟ್ ಆಗಿ ಏನಾಗ್ತದೆ, ಹೀಟ್ ಆಗ್ತದೆ. ಈ ಥರ ಸಾಕಷ್ಟು ಎಕ್ಸಾಂಪಲ್ನ ಕೊಟ್ಟು ಹೇಳ್ತಿರ್ತಾರೆ. ಆ ಪ್ರಕ್ರಿಯೆನ ಏನಂತ ಕರಿತೀವಪ್ಪ ಅಂದ್ರೆ ಸಂವಹನ ಪ್ರಕ್ರಿಯೆ ಅಂತೇಳಿ ಕರಿತೀವಿ. ಇದು ಫಸ್ಟ್ ಕ್ವಶನ್ಸು. ನೆಕ್ಸ್ಟ್, ಆವೀಕರಣ ವಿಧಾನದಿಂದ ಅಡಿಗೆಯಲ್ಲಿ ಬಳಸುವಂತ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಆವೀಕರಣದಿಂದ ಅಡಿಗೆಯಲ್ಲಿ ಬಳಸುವ ಒಂದು ಬೆಸ್ಟ್ ಎಕ್ಸಾಂಪಲ್ ಮಿಲ್ಕ್ ಏನಾದರೂ ಕೊಟ್ಟುಬಿಟ್ಟಿದ್ರಪ್ಪ ಅಂದ್ರೆ ಇದಕ್ಕೆ ಪರ್ಫೆಕ್ಟ್ ಆನ್ಸರ್ ಆಗ್ತಿತ್ತು. ಹಾಗಾದ್ರೆ ಇಲ್ಲಿ ಆವೀಕರಣ ವಿಧಾನದಿಂದ ಅಡಿಗೆಯಲ್ಲಿ ಬಳಸುವಂತ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾಗ ಇದು ಅಡಿಗೆ ಉಪ್ಪು ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕ್ರಿ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡ್ಕೊತ್ ಬಂದಾಗ, ಕೆಳಗಿನ ಯಾವ ವಸ್ತು ಹೊಳೆಯುವ ಗುಣವನ್ನ ಹೊಂದಿಲ್ಲ? ಯಾವ ವಸ್ತು ಹೊಳೆಯುವ ಗುಣವನ್ನ ಹೊಂದಿಲ್ಲ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಬಂಗಾರ, ಬೆಳ್ಳಿ, ಕಟ್ಟಿಗೆ ಮತ್ತು ವಜ್ರ. ಇದ್ರೊಳಗಡೆ ಯಾವುದು ಹೊಳೆಯುವುದಿಲ್ಲ ಅಂತ ಕ್ವಶನ್ಸ್ ಕೊಟ್ಟಿದ್ದಾನೆ. ಅಲೋಹಗಳು ಹೊಳೆಯುವುದಿಲ್ಲ. ಹಾಗಾದ್ರೆ ಇದು ವಜ್ರ ಆಗ್ಲಿ, ಬೆಳ್ಳಿ ಆಗ್ಲಿ, ಬಂಗಾರ ಆಗ್ಲಿ, ಇವೆಲ್ಲ ಲೋಹಗಳು. ಕಟ್ಟಿಗೆ ಅನ್ನೋದು ಇದೊಂದು ಅಲೋಹ. ಹೀಗಾಗಿ ಆಪ್ಷನ್ಸ್ ಸಿ ಏನ್ ಮಾಡಕಪ್ಪ ಅಂದ್ರೆ ನೀವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ.
ಕ್ವಶನ್ ಏನಿದೆಯಪ್ಪ ಅಂತ ಹೇಳಿ ನೋಡ್ಕೋತ ಬರ್ರಿ. The measurement of from crest to crest or trough to trough. ಇದಕ್ಕೆ ಸರಿ ಉತ್ತರ ಏನಪ್ಪಾ ಅಂದ್ರೆ ವೇವ್ ಲೆಂತ್ ಅಂತ ಹೇಳ್ತೀವಿ. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಆಪ್ಷನ್ ಸಿ ನ ನೀವೇನ್ ನೋಡಕಪ್ಪ ಅಂದ್ರೆ ಚೂಸ್ನ ಮಾಡ್ಬೇಕಾಗ್ತದ. ತರಂಗಾಂತರ ಅಂತೇಳಿ ಕನ್ನಡದಲ್ಲಿ ಕರೀತಾರೆ. This process opposes motion ಅಂತ ಹೇಳಿ ಕರಿತೀವಿ. ಈ ಬಲವು ಚಲನೆಯನ್ನ ವಿರೋಧಿಸುತ್ತದೆ. ಚಲನೆಯನ್ನ ಯಾವುದು ವಿರೋಧಿಸುತ್ತದೆ ಅಂತ ಹೇಳಿ ನೋಡ್ಕೊತ ಬಂದಾಗ ಇಲ್ಲಿ ಫ್ರಿಕ್ಷನ್ ಅಂತ ಹೇಳಿ ಕರಿತೀವಿ, ಅಂದ್ರೆ ಘರ್ಷಣೆ. ಆ ಘರ್ಷಣೆ ಏನ್ ಮಾಡ್ತದಪ್ಪ ಅಂದ್ರ ನಮಗ ವೇಗವನ್ನು ಏನ್ ಮಾಡ್ತದಪ್ಪ ಅಂದ್ರ ಕಂಟ್ರೋಲ್ ಮಾಡ್ತದೆ ಅಥವಾ ಅಪೋಸ್ನ ಮಾಡ್ತದೆ. ಅಂದ್ರೆ ಕಡಿಮೆ ಸ್ಪೀಡ್ ಏನಾಗ್ತದಪ್ಪ ಅಂದ್ರ ಅಲ್ಲಿ ಚಲನೆ ನಡೀತದ. ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳ್ದ ನೋಡ್ರಿ ಇಲ್ಲಿ, ಚರ್ಮ ಮತ್ತು ಕೂದಲಿಗೆ ಅದರ ವರ್ಣದ್ರವ್ಯವನ್ನು ನೀಡುವ ವಸ್ತುವಿನ ಹೆಸರೇನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇಲ್ಲಿ ಚರ್ಮ ಆಗ್ಲಿ ಕೂದಲಿನಲ್ಲಿ ಇರುವಂತ ಪಿಗ್ಮೆಂಟ್ ಯಾವುದು ಅಥವಾ ವರ್ಣಕ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಆಪ್ಷನ್ಸ್ ಬಿ ನ ನೀವು ಮೆಲಾನಿನ್ ಅಂತೇಳಿ ಆನ್ಸರ್ನ ಹಾಕಿ ಬರ್ಬೇಕಾಗ್ತದ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಆಮ್ಲಜನಕದ ರಾಸಾಯನಿಕ ಸಂಕೇತ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹೌದಾ? ಆಮ್ಲಜನಕದ ರಾಸಾಯನಿಕ ಸಂಕೇತ ಯಾವುದು ಅಂತ ಕೇಳಿದಾಗ ಇಲ್ಲಿ ನೋಡ್ರಿ O X, X, O, O G ಅಂತ ಕೊಟ್ಟಿದ್ದಾರೆ. ಇದು ಬಹಳ ಸಿಂಪಲ್ ಇದೆ. O is the right answer ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳ್ತಾನಪ್ಪ ಅಂದ್ರೆ ಥರ್ಮಾಮೀಟರ್ ಅನ್ನ ಡ್ಯಾಶ್ ಅಳೆಯುವ ಬಳಸುವಂತ ಸಾಧನ ಆಗಿದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಥರ್ಮಾಮೀಟರ್ಗಳನ್ನ ಎದಕ್ಕೆ ನಾವು ಯೂಸ್ ಮಾಡ್ತೀವಪ್ಪ ಅಂದ್ರ ತಾಪವನ್ನ, ಟೆಂಪ್ರೇಚರ್ನ ಅಳೆಯುವಕ ಏನ್ ಬಳಸ್ತೀವಪ್ಪ ಅಂದ್ರ ಥರ್ಮಾಮೀಟರ್ನ ಬಳಸ್ತೀವಿ. ಹೀಗಾಗಿ ಇದಕ್ಕ ಸರಿ ಉತ್ತರ ನೀವು ಯಾವ್ದನ್ನು ಚೂಸ್ ಮಾಡ್ಬೇಕಪ್ಪ ಅಂತ ನೋಡಿದಾಗ ಆಪ್ಷನ್ಸ್ ಬಿ ತಾಪಮಾಪಕ ಅಥವಾ ತಾಪಮಾನನ ಚೂಸ್ ಮಾಡ್ರಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ಕೇಳಿದ ಇಲ್ಲಿ, ಕೆಳಗಿನವುಗಳಲ್ಲಿ ಯಾವ ವಸ್ತು ಹೆಚ್ಚಿನ ಪಾರದರ್ಶಕತೆಯನ್ನು ಹೊಂದಿದೆ? ಅಂದ್ರೆ ಪಾರದರ್ಶಕತೆ ಹೊಂದಿರುವಂಥವು ಯಾವಪ್ಪ ಅಂದ್ರೆ ಆಲ್ಮೋಸ್ಟ್ ಗಾಜುಗಳು ಅಂತ ಹೇಳ್ತೀವಿ, ಗ್ಲಾಸಸ್ಗಳು. ಇದು ಪೇಪರ್, ಮರ, ಇದು ಲೋಹ, ಇಲ್ಲಿಕ್ಕಿಂತ ಇಲ್ಲಿ ಗಾಜು ಕೊಟ್ಟಿದ್ದ ನೋಡ್ರಿ. ಯಾವುದು ಪಾರದರ್ಶಕತೆಯನ್ನು ಹೊಂದಿದೆಯಪ್ಪ ಅಂತ ಕೊಟ್ಟಾಗ ಗಾಜು ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳಿದನಪ್ಪ ಅಂತ ನೋಡ್ಕೊತ ಬಂದಾಗ ಒಂದು ನಿರ್ದಿಷ್ಟ ಪರಿಮಾಣ, ಒಂದು ನಿರ್ದಿಷ್ಟವಾದಂಥ ಒಂದು ಪರಿಮಾಣ, ನೆಕ್ಸ್ಟ್ ಅನಿರ್ದಿಷ್ಟ ಆಕಾರವನ್ನ ಹೊಂದಿರುವಂತ ವಸ್ತು. ನೋಡ್ರಿ, ಒಂದು ನಿರ್ದಿಷ್ಟ ಪರಿಮಾಣ ಮತ್ತು ಅನಿರ್ದಿಷ್ಟ ಆಕಾರವನ್ನ ಹೊಂದಿರುವಂತ ವಸ್ತು, ಆಕಾರನೂ ಇರಬೇಕು, ನೆಕ್ಸ್ಟ್ ಅದು ಪರಿಮಾಣನೂ ಇರಬೇಕು, ಅಂತ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ನಾವು ಇದು. ಹಾಗಾದ್ರೆ ಅಂಥದ್ದು ಯಾವಪ್ಪ ಅಂದ್ರೆ ಘನ ವಸ್ತುಗಳು. ಘನ ವಸ್ತುಗಳಿಗೆ ನಿರ್ದಿಷ್ಟವಾದಂಥ ಆಕಾರನೂ ಕಂಡು ಬರ್ತದೆ, ಜೊತೆಗೆ ಆ ತಮ್ಮದೇ ಆದಂಥ ಏನಿದೆಯಪ್ಪ ಅಂತಂದಾಗ ಆಕಾರದ ಜೊತೆಗೆ ಪರಿಮಾಣ ಕೂಡ ಇದೆ ಅಥವಾ ತೂಕನೂ ಕೂಡ ಕಂಡು ಬರ್ತದೆ.
ಓಕೆ, ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಸಂಪನ್ಮೂಲ ಆಗಿದೆ? ಅಂದ್ರ ಇದನ್ನು ಬಳಸ್ದಂಗ ಬಳಸ್ದಂಗ ನಮ್ಗೆ ಹೊಳ್ಳಿ ಮತ್ತೆ ಸಿಗುವಂಥದ್ದು ಯಾವುದಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ನೈಸರ್ಗಿಕ ಅನಿಲ ಇದು ಮುಗಿದು ಹೋಗ್ತದೆ, ಕಲ್ಲಿದ್ದಲು ಮುಗಿದು ಹೋಗ್ತದೆ, ಪೆಟ್ರೋಲ್ ಮುಗಿದು ಹೋಗ್ತದೆ. ಹಾಗಾದ್ರೆ ಸೌರ ಅಂದ್ರೆ ಸೌರಶಕ್ತಿ, ಸೋಲಾರ್ ಎನರ್ಜಿ ಇದು ನಮಗ ಮತ್ತೆ ಮತ್ತೆ ನವೀಕರಿಸಬಹುದಾದ ಸಂಪನ್ಮೂಲ ಆಗಿದೆ. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ, ವಿದ್ಯುತ್ತಿನ ಉತ್ತಮ ವಾಹಕ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಅಂದ್ರೆ ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ವಿದ್ಯುತ್ತಿನ ಉತ್ತಮ ವಾಹಕ ಯಾವುದು, ಯಾವ್ದ್ರ ಒಳಗಡೆ ಕರೆಂಟ್ ಜಾಸ್ತಿ ಇರ್ತದೆ? ಇಲ್ಲಿ ರಬ್ಬರ್, ಕಟ್ಟಿಗೆ ಇವೆಲ್ಲ ಅಷ್ಟೊಂದು ಉತ್ತಮ ವಾಹಕಗಳಲ್ಲ. ಹಾಗಾಗಿ ಇಲ್ಲಿ ತಾಮ್ರ, ಅತಿ ಹೆಚ್ಚು ತಾಮ್ರವನ್ನೇ ಬಳಸ್ತಾರೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಸಸ್ಯಗಳನ್ನ ತಿನ್ನುವ ಜೀವಿಗಳನ್ನ ಏನಂತ ಕರೀತಾರ ಅಂತ ಕ್ವಶನ್ಸ್ ಕೇಳ್ತಾನೆ. ನಾವು ಸಸ್ಯಗಳನ್ನ ತಿನ್ನುವಂತ ಜೀವಿಗಳನ್ನ ಇವನ್ನ ಸಸ್ಯಾಹಾರಿಗಳಂತ ಕರಿತೀವಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಕ್ವಶನ್ಸ್ ಇದನ್ನ. ರೈಟ್ ಆನ್ಸರ್ ಆಪ್ಷನ್ಸ್ ಬಿ. ಇವುಗಳಲ್ಲಿ ಉತ್ಪನ್ನದ ಹೊಂದದ ವಸ್ತು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಅಂದ್ರೆ ಯಾವುದು ಆವಿ ಆಗುದಿಲ್ಲ, ಸಬ್ಲಿಮೇಷನ್ ಅಂತ ಕರಿತೀವಿ. ಇದ್ರ ಒಳಗಡೆ ನೀವು ಏನಾದ್ರೂ ಬೆಂಕಿ ಹಚ್ಚಿಬಿಟ್ಟಪ್ಪ ಅಂದ್ರೆ ಅದು ಯಾವುದು ಆವಿ ಆಗುದಿಲ್ಲ, ಅಂದ್ರೆ ಉತ್ಪನ್ನನ ಹೊಂದುವುದಿಲ್ಲ. ಕರ್ಪೂರ ಆಗ್ತದೆ, ಅಯೋಡಿನ್ ಆಗ್ತದೆ, ನುಸಿ ಗುಳಿಗೆಗಳಾಗ್ತವೆ. ಹೀಗಾಗಿ ಮಣ್ಣು ಇದು ಆಗುವುದಿಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ನ ನೀವೇನ್ ಮಾಡಬೇಕಪ್ಪ ಅಂದ್ರೆ ಚೂಸ್ನ ಮಾಡಬೇಕಾಗ್ತದ. Next questions, where is DNA stored in cell ಅಂತ ಕೊಟ್ಟಿದ್ದಾನೆ. DNA ಇದು ನಮ್ಗೆ ಎಲ್ಲಿ ಕಂಡು ಬರ್ತದೆ? ಹೌದಾ? ಹಾಗಾದ್ರೆ ಜೀವಕೋಶದ ಅತ್ಯಂತ ಒಳಭಾಗ ಆದಂತಹ ಯಾವುದಪ್ಪ ಅಂದ್ರೆ ನ್ಯೂಕ್ಲಿಯಸ್. ನ್ಯೂಕ್ಲಿಯಸ್ ಒಳಗಡೆ ಏನಾಗ್ತದಪ್ಪ ಅಂದ್ರೆ DNA present ಇರ್ತದೆ. ನೆಕ್ಸ್ಟ್, ಮರಿಹುಳು ಮೊಟ್ಟೆ ಒಡೆದ ನಂತರ ಏನು ಮಾಡ್ತದೆ? ಅದು ಏನ್ ಮಾಡ್ತದಪ್ಪ ಅಂದ್ರೆ ತಿಂತದೆ, ಜೊತೆಗೆ ಗ್ರೋತ್ ಕೂಡ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ನಾವು ಬಿ ನ ಏನ್ ಮಾಡಕಪ್ಪ ಅಂದ್ರೆ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಬಿ ನ ಚೂಸ್ನ ಮಾಡ್ಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಅಷ್ಟು ವಿಜ್ಞಾನ ಪ್ರಶ್ನೆಗಳದು ಒಟ್ಟು 16 16 ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಇನ್ನ ಸಮಾಜ ವಿಜ್ಞಾನದ ಪ್ರಶ್ನೆಗಳು ಯಾವ ತರ ಇದಾವೆ ಅಂತೇಳಿ ನೋಡ್ಕೊತ ಬರೋಣ್ರಿ. ವಿಜಯನಗರ ಸಾಮ್ರಾಜ್ಯದ ರಾಜ್ಯ ಲಾಂಛನ ಯಾವುದು ಅಂತ ಕ್ವಶನ್ಸ್ನ ಕೊಡ್ತಾನೆ ಇಲ್ಲಿ. ನಂದಿ, ವೃಷಭ, ವರಾಹ, ಸಿಂಹ ಅಂತೇಳಿ. ಹಾಗಾದ್ರೆ ವಿಜಯನಗರ ಸಾಮ್ರಾಜ್ಯ ಅಂತ ಬಂದಾಗ Varaha is the right answer. ಅದ್ರ ಒಳಗಡೆ ಮತ್ತೆ ನಿಮ್ಗೆ ಕನ್ಫ್ಯೂಸ್ ಮಾಡ್ತಾನೆ, ಎಡಮುಖ ವರಾಹ. ಎಡಮುಖ ವರಾಹ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ್ದು. ಅದೇ ಬಲಮುಖ ವರಾಹ ಅಂದ್ರೆ ಬದಾಮಿ ಚಾಲುಕ್ಯ. ಓಕೆ, ಎರಡು ನೆನಪಿಟ್ಕೊಳ್ರಿ. ನೆಕ್ಸ್ಟ್, ಇನ್ಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನ ಮೊದಲು ಮೊಳಗಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಖುದಿರಾಮ್ ಬೋಸ್, ವಿನಾಯಕ್ ದಾಮೋದರ್ ಸಾವರ್ಕರ್. ಇನ್ಕ್ವಿಲಾಬ್ ಜಿಂದಾಬಾದ್ ಅಂತ ಹೇಳಿದವರೇ ಯಾರಪ್ಪ ಅಂದ್ರೆ ಭಗತ್ ಸಿಂಗ್ ಅಂತ ಹೇಳ್ತೀವಿ ನಾವು. ಹೀಗಾಗಿ ಆಪ್ಷನ್ಸ್ ಇಲ್ಲಿ ಡಿ ಒಳಗಡೆ ಇದೆ ನೋಡ್ರಿ, ಭಗತ್ ಸಿಂಗ್, ಆಪ್ಷನ್ಸ್ ಡಿ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡಿದಾಗ, ಜಗದ್ಗುರು ಬಾದ್ಶಾ ಎಂಬ ಬಿರುದವನ್ನ ಪಡೆದ ಸುಲ್ತಾನ ಯಾರು ಅಂತ ಪ್ರಶ್ನೆ ಕೇಳಿದಾನೆ ಇಲ್ಲಿ. ಜಗದ್ಗುರು ಬಾದ್ಶಾ ಅಂತೇಳಿ ಈ ಯಾರಿಗೆ ಕರಿತೀವಪ್ಪ ಅಂತ ನೋಡಿದಾಗ ಬಿಜಾಪುರ ಸುಲ್ತಾನರ ಒಳಗಡೆ ಅತ್ಯಂತ ಪ್ರಸಿದ್ಧ ದೊರೆಯಿತ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಬಿ ನ ಏನ್ ಮಾಡಕಪ್ಪ ಅಂದ್ರೆ ನೀವು ಚೂಸ್ನ ಮಾಡ್ಬೇಕಾಗ್ತದ.
ಇನ್ನು ಉತ್ತರ ಅಮೆರಿಕಾದ ಅತಿ ದೊಡ್ಡ ನದಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇವೆಲ್ಲ ನಿಮ್ಮ 7ನೇ ಟೆಕ್ಸ್ಟ್ ಬುಕ್ನಲ್ಲಿ ಖಂಡಗಳು ಹೇಳುವತ್ನಾಗ ಉತ್ತರ ಅಮೆರಿಕ ಖಂಡ, ದಕ್ಷಿಣ ಅಮೆರಿಕ ಖಂಡ, ಆಸ್ಟ್ರೇಲಿಯಾ, ಏಷ್ಯಾ ಇವೆಲ್ಲ ಖಂಡ ಅದಾವಲ್ಲ, ಅದ್ರ ಒಳಗಡೆ ಓದ್ಕೊಂಡ್ ಬಂದಿದ್ರಪ್ಪ ಅಂದ್ರೆ ಇವು ಜಿಯೋಗ್ರಫಿ ಪರ್ಫೆಕ್ಟಾಗಿ ಆನ್ಸರ್ನ ಹಾಕ್ತಿದ್ರಿ. ಉತ್ತರ ಅಮೆರಿಕಾದ ಅತಿ ದೊಡ್ಡ ನದಿ ಯಾವುದಪ್ಪ ಅಂದ್ರೆ ಮಿಸಿಸಿಪಿ. ಪಕ್ಷಿ ಪಾದಾಕಾರದಲ್ಲಿ ಸೃಷ್ಟಿಸುವಂಥ ನದಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದೇ ಮಿಸಿಸಿಪಿ ನದಿ ಅಂತೇಳಿ ನೀವು ಆನ್ಸರ್ನ ಹಾಕಿ ಬರ್ಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದನಪ್ಪ ಅಂದ್ರೆ ತಾನ್ಸೇನ್ ಎಂಬ ಅಮರ ಸಂಗೀತಗಾರನಿಗೆ ಆಶ್ರಯ ನೀಡಿದ ಮೊಘಲ ದೊರೆ ಯಾರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಬಾಬರ್ನಿಂದ ಆರಂಭವಾದಂಥ ಈ ಮೊಘಲ ಮನೆತನ ಈ ತಾನ್ಸೇನ್ ಎಂಬ ಸಂಗೀತಗಾರನಿಗೆ ಆಶ್ರಯ ನೀಡಿದವರು ಯಾರಪ್ಪ ಅಂದ್ರೆ ಇದು ಅಕ್ಷರ ಆಗ್ಯದ ಅಕ್ಬರ್. ಇದು ಅಕ್ಬರ್ ಅಂತೇಳಿ ಒಬ್ಬ ಮಹಾನ್ಶಯ ಮಧ್ಯಯುಗೀನ ಭಾರತದ ದೊರೆ, ಇತಿಹಾಸದಲ್ಲಿ ಅನಕ್ಷರಸ್ಥ ದೊರೆ ಅಂದ್ರೆ ಶಾಲಿ ಕಲಿಯಲಾರಂಥ ದೊರೆ ಯಾರಪ್ಪ ಅಂದ್ರೆ ಅಕ್ಬರ್ ಅಂತೇಳಿ ಕರಿತೀವಿ. ಈ ಹುಮಾಯೂನನ ಮಗನೇ ಅಕ್ಬರ. ಬಾಬರ್ ಫಸ್ಟ್ ಬರ್ತಾನೆ, ಬಾಬರ್ ನಂತರನೇ ಹುಮಾಯೂನ, ಹುಮಾಯೂನನ ನಂತರನೇ ಅಕ್ಬರ, ಅಕ್ಬರ ನಂತರನೇ ಜಹಾಂಗೀರ, ಜಹಾಂಗೀರ ನಂತರನೇ ಶಹಜಾನ, ಶಹಜಾನ್ ನಂತರನೇ ಔರಂಗಜೇಬ. ಇವರು ಆ ಮೊಘಲ ಸುಲ್ತಾನರ ಒಳಗಡೆ ಕಂಟಿನ್ಯೂಸ್ ಆಗಿ ಆಳ್ವಿಕೆ ಮಾಡಿದಂಥ ದೊರೆಗಳು. ಇವ್ರ ಇತಿಹಾಸ ಬಗ್ಗೆ ನೀವು ಇತಿಹಾಸ ಕ್ಲಾಸ್ನಲ್ಲಿ ಕೇಳ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, Which is the largest country by land area in South America? ಭೂ ಪ್ರದೇಶದ ಪ್ರಕಾರ ದಕ್ಷಿಣ ಅಮೆರಿಕಾದಲ್ಲಿ ಅತ್ಯಂತ ದೊಡ್ಡದಾದ ದೇಶ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಬ್ರೆಜಿಲ್. ನೀವು ಭಾರತದ ಈ ಸದ್ದ ವರ್ಲ್ಡ್ನಲ್ಲಿ ಅತ್ಯಂತ ದೊಡ್ಡದಾದ ರಾಷ್ಟ್ರಗಳನ್ನ ನೆನಪಿಟ್ಕೋಬೇಕಪ್ಪ ಅಂತ ಈ ಥರ ನೆನಪಿಟ್ಕೋರಿ ಅಂತ ಹೇಳಿದಾನ. ರುಕ್ಕುಬಾಯಿ ಅಥವಾ RK ಕಬಾಬ್ ಅಂತೆ, BAB RK ಕಬಾಬ್ ಅಂತ ನೆನಪಿಟ್ಕೊಂಡ್ರೆ ಅಷ್ಟು ರಾಷ್ಟ್ರಗಳು ಬರ್ತಾವೆ. ಆರ್ ಅಂದ್ರೆ ರಷ್ಯಾ, ಕೆ ಅಂದ್ರೆ ಕೆನಡಾ, ಸಿ ಅಂದ್ರೆ ಚೀನಾ, ಎ ಅಂದ್ರೆ ಅಮೇರಿಕಾ, ಬಿ ಅಂದ್ರೆ ಬ್ರೆಜಿಲ್. ಬತ್ ನೋಡ್ರಿ ಇಲ್ಲಿ. ಬ್ರೆಜಿಲ್, ನೆಕ್ಸ್ಟ್ ಎ ಅಂದ್ರೆ ಆಸ್ಟ್ರೇಲಿಯಾ, ನೆಕ್ಸ್ಟ್ ಬಿ ಅಂದ್ರೆ ಭಾರತ. ಇವು ಪ್ರಪಂಚದಲ್ಲಿ 7 ಪ್ರಮುಖ ದೊಡ್ಡ ಇರುವಂಥ ರಾಷ್ಟ್ರಗಳು ಕಂಡು ಬರ್ತವೆ. ಅದರಲ್ಲಿ ಬ್ರೆಜಿಲ್ಲು ಕೂಡ ಒಂದು ದೊಡ್ಡ ರಾಷ್ಟ್ರ. ನೆಕ್ಸ್ಟ್ ಪ್ರಶ್ನೆ ನಿಮಗ ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ತಾನೆ. ಏನಪ್ಪಾ ಅಂದ್ರೆ ನವಕೋಟಿ ನಾರಾಯಣ ಎಂಬ ಬಿರುದು ಹೊಂದಿರುವ ರಾಜ್ಯ ಯಾರು ಅಂತೇಳಿ. ನವಕೋಟಿ ನಾರಾಯಣ, ಕರ್ನಾಟಕ ಕವಿರತ್ನ, ಈ ಥರ ಸಾಕಷ್ಟು ಏನಿದಪ್ಪ ಅಂದ್ರೆ ಬಿರುದುಗಳಿದಾವೆ. ಹೀಗಾಗಿ ಅವ್ರು ಯಾರಪ್ಪ ಅಂದ್ರೆ ಚಿಕ್ಕ ದೇವರಾಜ ಒಡೆಯರ್ ಅಂತ ಕರಿತೀವಿ. ಅವಾಗಿನ ಕಾಲದಲ್ಲಿ ಅವರ ಆಸ್ಥಾನದಲ್ಲಿ 9 ಕೋಟಿ ಸಂಗ್ರಹ ಮಾಡಿದ್ರಿಂದ ಅವ್ರಿಗೆ ನವಕೋಟಿ ನಾರಾಯಣ ಅಂತೇಳಿ ಬಿರುದು ಬಂತು ಅಂತೇಳಿ ಹೇಳ್ತಾರೆ. ನೆಕ್ಸ್ಟ್ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಸರೋವರಗಳೊಳಗಡೆ ಇಲ್ಲಿ ಅತ್ಯಂತ ದೊಡ್ಡದಾದ ಸರೋವರ, ಅದ್ರ ಒಳಗಡೆ ಸಿಹಿ ನೀರಿನ ಸರೋವರ ಯಾವುದಪ್ಪ ಅಂದ್ರೆ ಸುಪೀರಿಯರ್ ಸರೋವರ ಅಂತ ಹೇಳಿ ಕರಿತೀವಿ. ಸಾಗರ ಬೇರೆ, ಸರೋವರ ಬೇರೆ, ಸಮುದ್ರಗಳು ಬೇರೆ, ಎಲ್ಲ ಕನ್ಫ್ಯೂಸ್ ಆಗ್ತಿರ್ತವೆ. ಸುಪೀರಿಯರ್ ಅತ್ಯಂತ ದೊಡ್ಡದಾದ ಸಿಹಿ ನೀರಿನ ಸರೋವರ ಅಂದ್ರೆ ಸುಪೀರಿಯರ್ ಸರೋವರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಸಂವಿಧಾನ ಅಂದ ತಕ್ಷಣ, ಸಂವಿಧಾನದ ಶಿಲ್ಪಿ ಅಂದ ತಕ್ಷಣ ಎಲ್ಲರೂ ನಾವು ಆನ್ಸರ್ ಹಾಕುವುದೇ ಯಾರಪ್ಪ ಅಂದ್ರೆ ಡಾಕ್ಟರ್ BR Ambedkar ಅವರು. ಹೀಗಾಗಿ ರೈಟ್ ಆನ್ಸರ್ ಕರಡು ಸಮಿತಿ ಅಧ್ಯಕ್ಷರು ಅಂತ ಗೊತ್ತಪ್ಪ ಅಂದ್ರೆ ಡಾಕ್ಟರ್ BR Ambedkar ಅವ್ರನ್ನ ಹಾಕ್ರಿ. ಅದೇ ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರು ಅಥವಾ ಕಾಯಂ ರಚನಾ ಸಭೆಯ ಅಧ್ಯಕ್ಷರಾಗಿರಪ್ಪ ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಆಗಿದ್ರು. ಇವು ಕ್ವಶನ್ಸ್ ಕನ್ಫ್ಯೂಸ್ ಆಗ್ತಿರ್ತವೆ. ಆಲ್ಮೋಸ್ಟ್ ಎಲ್ಲರೂ ಕರಡು ಸಮಿತಿಯರ ಕೇಳಿ ಅಥವಾ ಸಂವಿಧಾನದ ಶಿಲ್ಪಿ ಅಂದ ತಕ್ಷಣ ಫಸ್ಟ್ ಎಲ್ಲ ವಿದ್ಯಾರ್ಥಿಗಳ ತಲೆಯಾಗ ಬರುವುದೇ ಅಂಬೇಡ್ಕರ್ ಅವ್ರ ಹೆಸರು. ಇವ್ರ ಹೆಸರು ಮಾತ್ರ ನೆನಪಿಗೆ ಬರ್ತದ ಸಂವಿಧಾನ ಅಂದ ತಕ್ಷಣ. ಇನ್ನೂ ಸಂವಿಧಾನದಲ್ಲಿ ಸಾಕಷ್ಟು ಜನ ಕೆಲಸಗಳನ್ನು ಮಾಡಿರ್ಬೋದು ಕರೆ, ಆದ್ರೆ ಪ್ರತಿಯೊಂದು ಸ್ಕೂಲ್ ಆಗಲಿ, ಪ್ರತಿಯೊಂದು ಹಳ್ಳಿಗಳಲ್ಲಿ ಕೊಡ್ರಿ ಕೇಳ್ರಿ ಕ್ವಶನ್ಸ್ಗಳೇನಂದ್ರೆ ಸಂವಿಧಾನ ಅಂದ ತಕ್ಷಣ ಹೇಳೋದು ಮೊದಲ ಹೆಸರನ್ನೇ ಅಂಬೇಡ್ಕರ್. ಹಾಗಾಗಿ ಒಂದು ಆನ್ಸರ್ನ ಇದನ್ನ ಎಲ್ಲ ಹುಡುಗರು ಆರಾಮಾಗಿ ಟಿಕ್ ಮಾಡಿ ಬಂದಿರ್ಬೋದು ನನ್ನ ಪ್ರಕಾರ. ಆನ್ಸರ್ನ ಹಾಕಿ ಬಂದಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಪ್ರಾರ್ಥನಾ ಸಮಾಜವನ್ನು ಪ್ರಾರಂಭಿಸಿದವರು ಯಾರು? ನೋಡ್ರಿ, ಸಮಾಜ ಒಳಗಡೆ ಸಾಕಷ್ಟು ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಆರ್ಯ ಸಮಾಜ, ನೆಕ್ಸ್ಟ್ ಸತ್ಯಶೋಧಕ ಸಮಾಜ, ಈ ಥರ ಸಮಾಜಗಳಿದಾವ. ಹಾಗಾದ್ರೆ ಇದ್ರ ಒಳಗಡೆ ಪ್ರಾರ್ಥನಾ ಸಮಾಜದ ನಾಯಕರು ಯಾರು? ರಾಜಾರಾಮ್ ಮೋಹನ್ ರಾಯ್ ಅವರು. ಇವರು ಬ್ರಹ್ಮ ಸಮಾಜದ ಏನಪ್ಪಾ ಅಂದ್ರೆ ಸ್ಥಾಪಕರು. ಮೊದಲು ಆತ್ಮೀಯ ಸಭಾ ಅಂತ ಇರ್ತಿತ್ತು, ಅದನ್ನೇ ಮುಂದೆ ಬ್ರಹ್ಮ ಸಮಾಜ ಆಯಿತು. ಸ್ವಾಮಿ ದಯಾನಂದ ಸರಸ್ವತಿಯವರು ಆರ್ಯ ಸಮಾಜದ ಮುಖ್ಯಸ್ಥರು. ಇಲ್ಲಿ ಸತ್ಯಶೋಧಕ ಸಮಾಜದವರು ಯಾರಪ್ಪ ಅಂದ್ರೆ ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ. ಇವರ ಹೆಂಡತಿನೇ ಸಾವಿತ್ರಿಬಾಯಿ ಫುಲೆ, ಭಾರತ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಅಂತ ಹೇಳ್ತಾರೆ. ಹಾಗಾದ್ರೆ ಇನ್ನು ಉಳಿದಿದ್ದೊಂದೇ ಆತ್ಮಾರಾಮ್ ಪಾಂಡುರಂಗ್ ಅಂತ ಹೇಳಿ ಕೇಳ್ತೀವಿ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ, ಮರಾಠ ಮತ್ತು ಕೇಸರಿ ಪತ್ರಿಕೆಗಳನ್ನು ಪ್ರಕಟಿಸಿದವರು ಯಾರು ಅಂತೇಳಿ ಭಾರತದ ಇತಿಹಾಸದಲ್ಲಿ ಬ್ರಿಟಿಷರು ಕರೀತಾರೆ ಇವ್ರನ್ನ ಶಾಂತಿಯ ಜನಕ ಅಂತೇಳಿ. ಅದೇ ನಮ್ಮ ಭಾರತ ದೇಶದಲ್ಲಿ ಇವ್ರನ್ನ ತೀವ್ರಗಾಮಿ ನಾಯಕರ ಅಂತೇಳಿ ಪ್ರಮುಖರ ಒಳಗಡೆ ಬಾಲ್ ಗಂಗಾಧರ ತಿಲಕ್ ಅವ್ರನ್ನ ನಾವು ಕರ್ಕೋತೀವಿ. ಹೀಗಾಗಿ ಮರಾಠ ಮತ್ತು ಕೇಸರಿ ಪತ್ರಿಕೆಗಳನ್ನ ಇವರು ಲಾಲ್ ಬಾಲ್ ಪಾಲ್ ಇಲ್ಲಿದ್ದಾರೆ ನೋಡ್ರಿ. ಲಾಲ್ ಬಾಲ್ ಪಾಲ್, ಬಿಪಿನ್ ಚಂದ್ರ ಪಾಲ್, ಇವರು ಮೂರು ತೀವ್ರಗಾಮಿಗಳ ಪ್ರಮುಖವಾದಂಥ ನಾಯಕರು ಅಂತೇಳಿ ನಾವು ಅಧ್ಯಯನ ಮಾಡ್ತೀವಿ. ನೆಕ್ಸ್ಟ್, ಎರಡನೇ ತರಾಯಿನ ಯುದ್ಧ. ಎರಡನೇ ತರಾಯಿನ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾಣನ್ನು ಸೋಲಿಸಿದಂಥ ಮೊಘಲರ ದೊರೆ ಯಾರು ಅಂತೇಳಿ. ಇಲ್ಲಿ ಈತ ಮೊಘಲ ಬಾಬರ್ನಿಂದ ಆರಂಭ ಆಗ್ತದೆ, ಬಟ್ ಅವನ ವಂಶಸ್ಥ ಮೂಲತಃ ಅಂತೇಳಿ ಕೂಡ ಕರೀತಾರೆ ಇವ್ರನ್ನ. ಹಾಗಾದ್ರೆ ಗಜ್ನಿ ಮೊಹಮ್ಮದನ್ನ ಇವ 17 ಬಾರಿ ದಾಳಿ ಮಾಡಿದ್ರು ಕೂಡ ತಮ್ಮ ದೇಶಕ್ಕೆ ಹೋಗ್ತಾನೆ. ಕುತುಬುದ್ದೀನ್ ಐಬಕ್ಕ ಇದು ಅಲ್ಲ, ಅಲಾವುದ್ದೀನ್ ಖಿಲ್ಜಿ ಅಲ್ಲ, ಅವರು ದೆಹಲಿ ಸುಲ್ತಾನ್ ಒಳಗಡೆ ಬರ್ತಾರೆ. ಹೀಗಾಗಿ ಮೊಹಮ್ಮದ್ ಗೋರಿ. 1191, 1192ರಲ್ಲಿ ಯುದ್ಧಗಳು ನಡೀತವೆ. ಒಂದನೇ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾಣ ಈ ಮೊಹಮ್ಮದ್ ಗೋರಿಯನ್ನು ಸೋಲಿಸ್ತಾನೆ. ಆದರೆ ಎರಡನೇ ಯುದ್ಧದಲ್ಲಿನೇ ಮೊಹಮ್ಮದ್ ಗೋರಿ ಏನು ಮಾಡ್ತಾನಪ್ಪ ಅಂದ್ರೆ ಈ ಪೃಥ್ವಿರಾಜ್ ಚೌಹಾಣನ್ನು ಸೋಲಿಸೋದ್ರ ಮೂಲಕ ಆತನ ಗುಲಾಮನನ್ನ ದೆಹಲಿಯನ್ನು ನೋಡ್ಕೋಕ ಬಿಟ್ಟು ಹೋಗ್ತಾನೆ. ಆತನೇ ಕುತುಬುದ್ದೀನ್ ಐಬಕ್ ಅಂತೇಳಿ ನಾವು ನೋಡ್ತೀವಿ ದೆಹಲಿ ಸುಲ್ತಾನ್ರ ಒಳಗಡೆ.
ನೆಕ್ಸ್ಟ್ ರಾಮಚರಿತ ಮಾನಸ. ರಾಮಚರಿತ ಮಾನಸ ಎಂಬ ಗ್ರಂಥವನ್ನು ರಚಿಸಿದವರು ಯಾರು? ಗುರುನಾನಕರು. ಇವರು ಸಿಖ್ ಧರ್ಮಕ್ಕೆ ಪ್ರಸಿದ್ಧ, ಸಿಖ್ ಧರ್ಮದ ಗುರುನಾನಕರು ಅಂತ ಹೇಳ್ತೀವಿ. ನೆಕ್ಸ್ಟ್ ತುಳಸಿದಾಸರು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ರಾಮಚರಿತ ಮಾನಸವನ್ನು ಬರೆದವರು. ಇನ್ನು ಕಬೀರದಾಸರು ಉತ್ತರ ಭಾರತದಲ್ಲಿ ಪ್ರಮುಖವಾದಂಥ ಒಬ್ಬರು ಸಂತರು. ನೆಕ್ಸ್ಟ್ ಶಿಶುನಾಳ ಶರೀಫರು, ಕರ್ನಾಟಕದ ಕಬೀರ ಅಂತ ಕೂಡ ನಾವು ಅವ್ರನ್ನ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ವಿಶ್ವದಲ್ಲಿ ಅಧಿಕ ಅಣುಶಕ್ತಿಯನ್ನು ಉತ್ಪಾದಿಸುವಂಥ ದೇಶ ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ವಿಶ್ವದಲ್ಲಿ ಅಧಿಕ ಅಣುಶಕ್ತಿಯನ್ನು ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಅತಿ ಹೆಚ್ಚು ಉತ್ಪಾದನೆ ಮಾಡೋದು ಯಾವಪ್ಪ ಅಂದ್ರೆ USA ಅಂತ ಕೇಳ್ತೀವಿ, ಅಮೇರಿಕಾ ಸಂಯುಕ್ತ ಸಂಸ್ಥಾನ. ನೆಕ್ಸ್ಟ್, ಪ್ರಥಮ ಕರ್ನಾಟಕ ಯುದ್ಧ ಯಾವ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ನೋಡ್ರಿ, ಇವೆಲ್ಲ ಹಿಸ್ಟ್ರಿ ಕ್ವಶನ್ಸ್, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೂಡ ಸಾಕಷ್ಟು ಬಾರಿ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಆದರ್ಶ ವಿದ್ಯಾಲಯದಲ್ಲಿ ಕೂಡ ಇಂಥ ಸಣ್ಣ ಎಕ್ಸಾಮ್ನಲ್ಲಿ ಕೂಡ ಈ ಪರಿ ಕ್ವಶನ್ಸ್ನ ಕೇಳ್ತಾನೆ. ಪ್ರಥಮ ಕರ್ನಾಟಕ ಯುದ್ಧ, ಇಲ್ಲಿ ಮೂರು ಯುದ್ಧಗಳು ನಡೀತಾವೆ. ಪ್ರಥಮ ಕರ್ನಾಟಕ, ಈ ಮೂರೂ ನೆನಪು ಯಾವ ಥರ ನೆನಪಿಟ್ಕೋಬೇಕಪ್ಪ ಅಂದ್ರೆ ಎ ಪಾಪ್ಯ ಅಂತ ನೆನಪಿಟ್ಕೊಂಡು, ಎ ಪಾಪ್ಯ ಎಷ್ಟೇ ನೆನಪಿಟ್ಕೊಂಡ್ರೆ ಮೂರು. ಒಂದನೇದು ಪ್ರಥಮ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಪಲ್ ಒಪ್ಪಂದದ ಮೂಲಕ ಎಂಡಾಯಿತು. ಎರಡನೇದು ಪಾಂಡಿಚೇರಿ ಒಪ್ಪಂದ ಮೂಲಕ ಎಂಡಾಯಿತು. ಮೂರನೇದು ಪ್ಯಾರಿಸ್, ಪಾ ಅಂದ್ರೆ ಪ್ಯಾರಿಸ್ ಒಪ್ಪಂದದ ಮೂಲಕ ಎಂಡಾಗ್ತದೆ. ಹೀಗಾಗಿ ಇಲ್ಲಿ ಕೇಳಿದ ಪ್ರಥಮ ರೈಟ್ ಆನ್ಸರ್ ಆಪ್ಷನ್ಸ್ ಎಕ್ಸ್ಲಾ ಚಾಪಲ್ ಒಪ್ಪಂದ. ನೆಕ್ಸ್ಟ್, ಕನ್ನಡ ಭಾಷೆಯ ಅಸ್ತಿತ್ವಕ್ಕೆ ನಡೆದ ಚಳವಳಿಯನ್ನೇ ನಾವು ಗೋಕಾಕ್ ಚಳವಳಿ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಎನ ಚೂಸ್ನ ಮಾಡ್ರಿ. ಓಕೆ, ಇಷ್ಟು ಸಮಾಜ ವಿಜ್ಞಾನ ಕೇಳಿದ್ರು. ಇನ್ನು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಕೂಡ ಇದಾವೆ. ಒಂದು 10 ಕ್ವಶನ್ಸ್ ಇರ್ಬೇಕು, ಆನ್ಸರ್ನ ಮಾಡಿಬಿಡ್ತೇನೆ ನೋಡ್ರಿ. ಚೆನ್ನೈನ ರಾಜಧಾನಿ ಯಾವುದು? ನೋಡ್ರಿ, ಭಾರತ ದೇಶದಲ್ಲಿ ಒಟ್ಟು 28 ರಾಜ್ಯಗಳಿದಾವೆ. ಆ 28 ರಾಜ್ಯದ ರಾಜಧಾನಿಗಳು ಕೂಡ ತಮಗೆಲ್ಲರಿಗೂ ಗೊತ್ತಿರಬೇಕು. ಯಾವಾಗ ಈ ಥರ ಕ್ವಶನ್ಸ್ ಕೇಳ್ತಾನೆ ಹೇಳಕ್ ಬರಂಗಿಲ್ಲ. ಹಾಗಾಗಿ ಚೆನ್ನೈ ರಾಜಧಾನಿ ಯಾವುದಪ್ಪ ಅಂದ್ರೆ, ಸಾರಿ, ಚೆನ್ನೈ ಡ್ಯಾಶ್ನ ರಾಜಧಾನಿಯಪ್ಪ ಅಂದ್ರೆ ತಮಿಳುನಾಡು. ಆಂಧ್ರ ಪ್ರದೇಶದ ಅಮರಾವತಿ, ಕೇರಳದ ತಿರುವನಂತಪುರ, ಮಹಾರಾಷ್ಟ್ರದ ಮುಂಬೈ. ಆಂಧ್ರ ಪ್ರದೇಶ ಅಮರಾವತಿ, ಅರುಣಾಚಲ ಪ್ರದೇಶ ಇಟಾನಗರ, ಅಸ್ಸಾಂ ದಿಸ್ಪುರ್, ಬಿಹಾರ್ ಪಾಟ್ನಾ, ಛತ್ತೀಸ್ಗಢ ರಾಯಪುರ, ಗೋವಾ ಪಣಜಿ, ಗುಜರಾತ್ ಗಾಂಧಿನಗರ, ಹರಿಯಾಣ ಚಂಡೀಗಢ, ಸಿಕ್ಕಿಂ ಗ್ಯಾಂಗ್ಟಾಕ್, ತಮಿಳುನಾಡು ಚೆನ್ನೈ, ತ್ರಿಪುರ ಅಗರ್ತಲಾ. ಈ ಥರ ಹೇಳ್ಕೊತ ಹೋದ್ರೆ ಒಟ್ಟು ನಾವೇನು ಮಾಡ್ಬೇಕಪ್ಪ ಅಂದ್ರೆ 28 ಕೂಡ ನೆನಪಿಡ್ಬೇಕಾಗ್ತದೆ. ಸುಮ್ಮನೆ ಈ ಥರ ಒಂದಿಷ್ಟು ನೆನಪಿಡ್ರಿ ಅಂತೇಳಿ ಹೇಳಿದ್ದೆ ನಾನು. ನೆಕ್ಸ್ಟ್, ನಾವು ವಿಶ್ವ ಓಜೋನ್ ದಿನವನ್ನು ಯಾವಾಗ ಆಚರಿಸ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ವಿಶ್ವ ಓಜೋನ್ ದಿನ ಅಂತೇಳಿ ನಾವು ಯಾವಾಗ ಆಚರಣೆ ಮಾಡ್ತೀವಿ ಅಂದ್ರೆ ಸೆಪ್ಟೆಂಬರ್ 16 ಓಜೋನ್ ಡೇ ಅಂತೇಳಿ ಕೂಡ ಕರಿತೀವಿ. ಸೂರ್ಯನ ನೇರಳಾತೀತ ಕಿರಣಗಳನ್ನು ರಕ್ಷಿಸುವಂಥ ಪದರು ಯಾವುದಂದ್ರೆ ಇದೇ ಓಜೋನ್ ಲೇಯರ್.
ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡ್ರಿ, ಗಣಿತದಾಗ ಕೇಳಬೇಕಾಗಿತ್ತು, ಮೆಂಟಲ್ ಅಬಿಲಿಟಿ ಒಳಗಡೆ ಇಲ್ಲೊಂದು ಬಂದಿದೆ, ಇರಲಿ. ಇವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆಗಳ ಗುಂಪಾಗಿದೆ? ಅವಿಭಾಜ್ಯ ಸಂಖ್ಯೆಗಳಂದ್ರೇನು? ಯಾವುದೇ ಮಗ್ಗಿ ಒಳಗಡೆ ಅವು ಭಾಗ ಆಗಬಾರ್ದು, ಅವಕ್ಕೂ ಅವಿಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಇಲ್ಲಿ ನೋಡ್ರಿ 4 6 ಬಂತು, ಹೀಗಾಗಿ ಆಪ್ಷನ್ ಸಿ ಹೋಯ್ತು. 4 6 ಭಾಜ್ಯ ಸಂಖ್ಯೆಗಳು. ಇಲ್ಲಿ 4 ಇವೆಲ್ಲ ಸಮಸಂಖ್ಯೆಗಳಿರೋದ್ರಿಂದ ಭಾಜ್ಯ ಸಂಖ್ಯೆಗಳಾಗ್ಬಿಡ್ತವೆ. 2 3 5 7 11 ಎಸ್, ಇದು ಅವಿಭಾಜ್ಯ ಸಂಖ್ಯೆಗಳ ಗುಂಪು. ಇಲ್ಲಿ 9 ಇರುವುದರಿಂದ ಇದು ಆಗಂಗಿಲ್ಲ. ಓಕೆ, ಸಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದ. ಉದ್ದವನ್ನು ಅಳೆಯುವ ಮಾನಕ ಯಾವುದು ಅಂತ ಕ್ವಶನ್ ಕೇಳ್ತಾರೆ. ಉದ್ದವನ್ನು ನಾವು ಎದ್ರಾಗ ಎಳಿತೇವಪ್ಪ ಅಂದ್ರೆ ಮೀಟರ್ದಾಗೆ ಎಳಿಬೇಕು. ತೂಕವನ್ನು ಕೆಜಿ ಒಳಗಡೆ ಎಳಿತೇವೆ. ದ್ರವ ವಸ್ತುಗಳನ್ನು ಲೀಟರ್ನಲ್ಲಿ ಎಳಿತೇವೆ, ಹೌದಾ? ಈ ಸದ್ದ ನಾವು ಹೋಗಿ ಅಂಗಡಿ ಹೋದ ತಕ್ಷಣನೇ 2 ಕೆಜಿ ಬಟ್ಟೆ ಕೊಡ್ರಿ ಅನ್ನಲ್ಲ, 2 ಮೀಟರ್ ಬಟ್ಟೆ ಕೊಡ್ರಿ ಅಂತ ಕೇಳ್ತೀವಿ. ಅಥವಾ ಅಂಗಡಿಗಳಿಗೆ ಹೋದಾಗ ಹಾಲುಗಳನ್ನು 2 ಮೀಟರ್ ಹಾಲು ಕೊಡ್ರಿ ಅನ್ನಲ್ಲ, 2 ಲೀಟರ್ ಹಾಲು ಕೊಡ್ರಿ ಅಂತೀವಿ. ಈ ಥರ ಒಂದು ಯಾವ ವಸ್ತುಗಳನ್ನು ಯಾವ ಮಾನದಲ್ಲಿ ಎಳಿಬೇಕು ಅನ್ನೋದು ಕಾಮನ್ ಸೆನ್ಸ್ ಮೇಲೆ ಹೇಳ್ಬೇಕಾಗ್ತದ. ನೆಕ್ಸ್ಟ್, ಭಾರತದ ರಾಷ್ಟ್ರೀಯ ಭಾಷೆ ನೋಡ್ರಿ, ಈ ಕ್ವಶನ್ಸ್ ಕೇಳಬಾರ್ದು, ಕೇಳಿದಾರ ಇರಲಿ. ಭಾರತದ ರಾಷ್ಟ್ರೀಯ ಭಾಷೆ ಈ ಕ್ವಶನ್ ಪೇಪರ್ ನನಗೊಂದು ಮಾರ್ಕ್ಸ್ ಬರ್ಬೇಕಪ್ಪ ಅಂದ್ರೆ ಹಿಂದಿ ಟಿಕ್ ಟಿಕ್ ಮಾಡಲೇ ಬರ್ಬೇಕಾಗ್ತದೆ. ಓಕೆ, ನೆಕ್ಸ್ಟ್, ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ ಅಂತ ಕ್ವಶನ್ಸ್ ಕೇಳ್ತಾನೆ. ಮಾನವನ ದೇಹದಲ್ಲಿ ಸುಮಾರು 206 ಮೂಳೆಗಳು ನಮಗೇನಾಗ್ತಪ್ಪ ಅಂದ್ರೆ ಕಂಡು ಬರ್ತದೆ. ಅತ್ಯಂತ ದೊಡ್ಡದಾದ ಮೂಳೆ ಫೆಮೂರ್ ಅಂತ ಹೇಳಿ ಕರಿತೀವಿ, ಚಿಕ್ಕದಾದ ಮೂಳೆ ಸ್ಟೆಪಿಸ್ ಅಂತ ಕರೀತಾರೆ. ಅವೆಲ್ಲ ಮಾನವನ ದೇಹದಲ್ಲಿ ಕಂಡು ಬರ್ತಾವ. ಹಾಗಾದ್ರೆ ಸೂರ್ಯ ಒಂದು ಏನಪ್ಪಾ ಅಂತ ಕ್ವಶನ್ಸ್ ಕೇಳ್ತಾನೆ. ಸೂರ್ಯ ಒಂದು ನಕ್ಷತ್ರ. ಭೂಮಿಗೆ ಸಮೀಪವಾದ ನಕ್ಷತ್ರ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಸೂರ್ಯನ ನೀವು ಚೂಸ್ ಮಾಡ್ಬೇಕಾಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಜನವರಿ 12. ಹಾಗಾದ್ರೆ ಜನವರಿ 12 ಇದು ಯಾರು ಜನಿಸಿದ್ರಪ್ಪ ಅಂತ ಕ್ವಶನ್ ಕೇಳ್ತಾನೆ. ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಜನವರಿ 12ರಂದು ಜನಿಸ್ತಾರೆ. ಹಾಗಾದ್ರೆ ಸ್ವಾಮಿ ವಿವೇಕಾನಂದರು ಜನಿಸಿದಂಥ ಜನವರಿ 12ನ್ನ ರಾಷ್ಟ್ರೀಯ ಯುವಕರ ದಿನಾಚರಣೆ ಅಂತ ಕೂಡ ಆಚರಣೆ ಮಾಡ್ತಾರೆ. ವಿಟಮಿನ್ ಎ ಕೊರತೆಯು ಈ ಕೆಳಗಿನ ಇವುಗಳಿಗೆ ಕಾರಣವಾಗುತ್ತದೆ. ವಿಟಮಿನ್ ಎ ಕೊರತೆಯಿಂದ ಬರುವಂಥ ರೋಗ ನೈಟ್ ಬ್ಲೈಂಡ್ನೆಸ್ ಅಂತ ಕರಿತೀವಿ, ರಾತ್ರಿ ಕುರುಡುತನ, ಇರುಳು ಕುರುಡುತನ. ಹಾಗಾದ್ರೆ ಇದೆ ವಿಟಮಿನ್ ಬಿ ಕೊರತೆಯಿಂದ ಬೇರಿ ಬೇರಿ, ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್, ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ಅಂತೇಳಿ ಇವಕ್ಕನ್ನ 4 ನೆನಪಿಟ್ಕೊಂಡ್ಬಿಡು. ಇನ್ನು ಕೊನೆಯ ಪ್ರಶ್ನೆ, ಇದು ಏಷ್ಯಾ ಖಂಡದ ಎರಡನೇ ಅತ್ಯಂತ ಅತಿ ಎತ್ತರದ ಏಕಶಿಲೆ ಮತ್ತು ಬಂಡೆಗಲ್ಲು. ಇದು ಮಧುಗಿರಿ ಬೆಟ್ಟ ಅಂತ ಕರಿತೀವಿ. ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ತುಮಕೂರು ಜಿಲ್ಲೆ ಒಳಗಡೆ ಮಧುಗಿರಿ ಬೆಟ್ಟ, ಹೌದಾ? ಯಾಣ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದೆ, ಚಿಕ್ಕಮಗಳೂರಲ್ಲಿ. ಇದು ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಬೇರೆ. ಅವ್ರಿಗೆ ಶಿಖರ ಕೇಳಿಲ್ಲ, ಪಟ್ಟಣ ಎಲ್ಲರೂ ಏನ್ ಮಾಡ್ತಾರ, ಮುಳ್ಳಯ್ಯನಗಿರಿ ಹಾಕ್ಕೊಡ್ತಾರೆ. ಮುಳ್ಳಯ್ಯನಗಿರಿ ಹಾಕ್ಬಾರ್ದು. ಇಲ್ಲಿ ಏಷ್ಯಾ ಖಂಡದ ಎರಡನೇ ಅತಿ ಎತ್ತರದ ಏಕಶಿಲೆ ಬೆಟ್ಟ ಅಥವಾ ಏಕಶಿಲೆ ಬೆಟ್ಟ ಅಂದ್ರೆ ಮಧುಗಿರಿ ಬೆಟ್ಟ ಹಾಕ್ಬೇಕು. ನಂದಿಗಿರಿ ಧಾಮ ಇವೆಲ್ಲ ರಾಮನಗರ, ದೊಡ್ಡಬಳ್ಳಾಪುರ ಸಮೀಪ ಏನಾಗ್ತಪ್ಪ ಅಂದ್ವಲ್ಲ ನಿಮ್ಗೆ ಕಂಡು ಬರ್ತವೆ. ಈ ತರ ಪ್ರಶ್ನೆಗಳನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ಕೇಳಿದ್ರು. ಇನ್ನ ನೆಕ್ಸ್ಟ್ ಸರ್ 91 ಕ್ವಶನ್ಸ್ ನಿಂತ ಹೇಳಿಲ್ಲನ್ರಿ? ಹಾ, ಹೇಳಿದೀನಿ. ಇವೆಲ್ಲ ಏನಪ್ಪಾ ಅಂದ್ರೆ ಮೆಂಟಲ್ ಅಬಿಲಿಟಿ ಇದಾವೆ. ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ಅಲ್ಲಿ ಹೋಗಿ ನೋಡ್ಕೋಬಹುದು.
ಆದರ್ಶ ವಿದ್ಯಾಲಯದಿಂದ ಹಿಡಿದು ನವೋದಯ ಎಕ್ಸಾಮ್ಸ್ಲಿಂದ ಹಿಡಿದು ಎಲ್ಲ ಥರದ ಪರೀಕ್ಷೆಗಳಿಗೆ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಕ್ಲಾಸಸ್ಗಳು ಮಾಡ್ತಿರ್ತೀನಿ. ಇವೆಲ್ಲ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತು ಎಜುಕೇಷನ್ ಪೇಜಸ್ಗಳೇನಾಗ್ತಾವಪ್ಪ ಅಂದ್ರೆ ಸ್ವಲ್ಪ ಎಲ್ಲರಿಗೂ ರೀಚ್ ಆಗ್ತವೆ. ಧನ್ಯವಾದ.